26,000 ರೂಪಾಯಿ ಗಂಗಮ್ಮ. 18,000 ರೂಪಾಯಿ ನಿಸಾರ್. ರೂಪಾಯಿ ಕನಕ. 15,200 ರೂಪಾಯಿ ಕನಕ ಒಂದನೇ ಸಲ.
Chikkaballapur ನಗರಸಭೆ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆ ಕೊನೆಗೂ ಮುಕ್ತಾಯ ಹಂತ ತಲುಪಿದೆ. ಸುಮಾರು 30 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸುಮಾರು 99 ಅಂಗಡಿ ಮಳಿಗೆಗಳನ್ನು ನೂತನ ಅಧ್ಯಕ್ಷ ಎ ಗಜೇಂದ್ರ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಮಾತ್ರವಲ್ಲ, Chikkaballapur ನಗರಸಭೆ ಇತಿಹಾಸದಲ್ಲಿ ಮೈಲಿಗಲ್ಲು ಸಾಧಿಸಿದ್ದಾರೆ. ಆ ಮೂಲಕ ನಗರಸಭೆಗೆ ಬರಬೇಕಿದ್ದ ಲಕ್ಷಾಂತರ ರುಗಳ ಆದಾಯಕ್ಕೆ ಕಾರಣಕರ್ತರು ಆಗಿದ್ದಾರೆ ಎಂದು ಬಿಬಿ ರಸ್ತೆಯಲ್ಲಿರುವ ಬ್ರಾಂಚ್ ಆಫೀಸ್, ಪುಟ್ಟರಾವ್ ಹೋಟೆಲ್ ಸೇರಿದಂತೆ 8 ಅಂಗಡಿಗಳಿಂದ ಮಾತ್ರವೇ ತಿಂಗಳಿಗೆ 6 ಲಕ್ಷ ಜೊತೆಗೆ ಜಿಎಸ್ಟಿ 18%ರಷ್ಟು ಆದಾಯ ಇವತ್ತಿನಿಂದ ಆರಂಭವಾಗಿದ್ದು, ಹರಾಜು ಮಾಡಬೇಕೆಂಬ ಚರ್ಚೆ ಶುರುವಾಗುತ್ತಲೇ ಐಡಿಎಸ್ಎಂಟಿ ಯೋಜನೆಯಡಿ ನಿರ್ಮಿಸಿರುವ ಸಂತೆ ಮೈದಾನದ ಸುಮಾರು 85 ಅಂಗಡಿ ಮಳಿಗೆಗಳ ಹರಾಜು ನಿಲ್ಲಿಸಿ ಲಕ್ಷಾಂತರ ರುಗಳ ಆದಾಯ ನಷ್ಟಗೊಳಿಸಿದ್ದ ಅಂಗಡಿ ಮಳಿಗೆಗಳು, ಟೌನ್ ಹಾಲ್ ಬಳಿ ಅಂಗಡಿ ಮಳಿಗೆಗಳಿಗೂ ಧೈರ್ಯವಾಗಿ ಹರಾಜು ನಡೆಸಿದ ಮೊದಲ ಅಧ್ಯಕ್ಷರು ಎನಿಸಿಕೊಂಡಿದ್ದಾರೆ.
20,000 ರೂಪಾಯಿ ಗಂಗಮ್ಮ. 20,500 ನಾಗಸಂಜಯ್. 20,500 ರೂಪಾಯಿ ನಾಗಸಂಜಯ್.
ಇನ್ನು ಇಂದು 11 ಗಂಟೆಗೆ ಪ್ರಾರಂಭವಾಗಬೇಕಿದ್ದ ಹರಾಜು ಪ್ರಕ್ರಿಯೆ ಮಧ್ಯಾಹ್ನ 3:45ಕ್ಕೆ ಅಂದ್ರೆ 4 ಗಂಟೆ ತಡವಾಗಿ ಪ್ರಾರಂಭವಾಗಿತ್ತು. ಕಾರಣ, ಮಧ್ಯಾಹ್ನ 3 ಗಂಟೆವರೆಗೂ ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ನಗದು ಹಿಡಿದು, ಡಿಡಿ ಹಿಡಿದು ನೂರಾರು ಜನ ಬರುತ್ತಲೇ ಇದ್ದರು. ತಡವಾದ್ರೂ ಪರವಾಗಿಲ್ಲ, ನೂರಾರು ಜನ ಹರಾಜಿನಲ್ಲಿ ಪಾಲ್ಗೊಂಡು ಕೆಲವೇ ಮುಖಂಡರ ಅಥವಾ ಪ್ರಭಾವಿಗಳ ಕಪಿ ಮುಷ್ಟಿಯಲ್ಲಿ 6 ಕಾಸಿಗೋ 3 ಕಾಸಿಗೋ ಹರಾಜಾಗಿ ನಗರಸಭೆಗೆ ಬರಬೇಕಿದ್ದ ಆದಾಯವನ್ನ ತಾವೇ ನುಂಗಿ ನೀರು ಕುಡಿಯುತ್ತಿದ್ದವರಿಗೆಲ್ಲ ಬ್ರೇಕ್ ಹಾಕುವಂತಾಗಿತ್ತು. ಹರಾಜು ಪ್ರಕ್ರಿಯೆಯಲ್ಲಿ ಕೆಲವರು ತಗಾದೆ ತೆಗೆದ್ರೂ ಅವರಿಗೆ ಖಡಕ್ ಉತ್ತರ ಕೊಟ್ಟು ಇಷ್ಟವಿದ್ರೆ ಪಾಲ್ಗೊಳ್ಳಿ, ಇಲ್ಲವಾದ್ರೆ ಖಾಲಿ ಮಾಡಿ ಎಂಬ ಸಂದೇಶ ರವಾನಿಸಿ ವಿರೋಧಿಗಳಿಗೆ ಬಾಯಿ ಮುಚ್ಚಿಸಿದ ಪ್ರಸಂಗವೂ ನಡೆಯಿತು. ಇನ್ನು ಹರಾಜು ಪ್ರಕ್ರಿಯೆ ಮುಂದುವರೆದಿದ್ದು ಮುಕ್ತಾಯವಾಗುವ ವೇಳೆಗೆ ತಡರಾತ್ರಿಯಾಗಬಹುದು. ಎಲ್ಲ ಅಂಗಡಿ ಮಳಿಗೆಗಳು ಹರಾಜು ಆದ ಮೇಲೆ ಒಟ್ಟಾಗಿ ಎಷ್ಟು ಆದಾಯ ಬರಬಹುದು ಎಂಬುದರ ಲೆಕ್ಕ ಪಕ್ಕಾ ಸಿಗಲಿದೆ. ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ನಾಗರಾಜ್, ಪೌರಾಯುಕ್ತ ಮನ್ಸೂರ್ ಅಲಿ, ನಗರಸಭೆ ಸದಸ್ಯ ಅಂಬರೀಶ್, ಸ್ವಾತಿ ಮಂಜುನಾಥ್, ಅಣ್ಣಮ್ಮ ಸುಬ್ರಹ್ಮಣಿ, ಯತೀಶ್ ಇತರರು ಪಾಲ್ಗೊಂಡಿದ್ದರು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.
ಸರ್ಕಾರಿ ಸವಾಲು 2,660 ರೂಪಾಯಿ.